He's a legend ಅಂತ ಹೇಳ್ಬೋದು. Mysuru ಗೆ ಅಲ್ಲ, ಇಡೀ ವರ್ಲ್ಡ್ಗೆ ಗೊತ್ತಿದೆ. 43 ವರ್ಷ ನಾನ್ ಸ್ಟಾಪ್. ಇವತ್ತು ಮಧ್ಯರಾತ್ರಿ ಯಾರು ಫೋನ್ ಮಾಡಿದ್ರೆ ಹೋಗಿ ಹಾವುಗಳನ್ನ ಸಂರಕ್ಷಣೆ ಮಾಡ್ತಾರೆ.
ಇದೇ ತಿಂಗಳು 29ನೇ ತಾರೀಕು ಸಂಜೆ 4 ಗಂಟೆಗೆ Mysuru ಇನ ಕಲಾಮಂದಿರದಲ್ಲಿ ಒಂದು Snakes of Mysore ಅಂತ ಪುಸ್ತಕವನ್ನು ಹಾಗೂ ಕನ್ನಡದಲ್ಲಿ ಉರಗ ತರಂಗ ಅಂತ ಪುಸ್ತಕದ ಬಿಡುಗಡೆ ಸಮಾರಂಭ ಇದೆ. ದಯವಿಟ್ಟು ಎಲ್ಲ ಬಂದು ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತೀನಿ. ಇವತ್ತು ರಿಲೀಸ್ ತನಕ ಬಂದಿದೆ. ಇದಕ್ಕೆ 4.5 ವರ್ಷ ತಗೊಂಡಿದೆ. ಯಾಕೆಂದರೆ ಪುಸ್ತಕ ಮಾಡೋದು ಸುಲಭ ಅಲ್ಲ. ಈ ಹಾವುಗಳ ಪುಸ್ತಕ ಮನೇಲಿದ್ದರೆ ಅವ್ರ ಮನೆಗೆ ಯಾವ ಹಾವು ಬಂತು ಪೇಜ್ ತೆಗೆದು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ವಿಷ ಇದೆಯೋ ವಿಷ ಇಲ್ವೋ ಅಂತ.
ಒಬ್ಬ ಕಾಮನ್ ಮ್ಯಾನ್ಗೆ ಒಂದು ಪುಸ್ತಕ ಮಾಡಲೇಬೇಕು ನಾವು ಅಂತ ಹೇಳಿ ಇದನ್ನ ಸ್ಟಾರ್ಟ್ ಮಾಡಿದ್ದು. 17 ಜನ ಟೀಮ್ ಇದೆ ನಮ್ಮಲ್ಲಿ. ಅವರಿಲ್ಲ ಅಂದ್ರೆ ಈ ಪುಸ್ತಕ ಚಾನ್ಸಸ್ಸೇ ಇಲ್ಲ. 4.5 ವರ್ಷ 100ಕ್ಕಿಂತ ಹೆಚ್ಚು ಟೈಮು Mysuru ಗೆ ಬಂದಿದ್ದೀವಿ. ತುಂಬಾ ಯುನೀಕ್ ಅಪ್ರೋಚ್ ಅಲ್ಲಿ ಮಾಡಿದೀವಿ. ನಾನು ಎಲ್ಲರಿಗೂ ಇಷ್ಟೇ ಕ್ಯೂರಿಯಾಸಿಟಿ, ಇಷ್ಟೇ ಎನರ್ಜಿ ಲೆವೆಲ್ ಅಲ್ಲಿ ಹೇಳ್ತಾ ಇದ್ದೀನಿ. ಈ ಬುಕ್ನ ನೀವು ಕಣ್ಣಾರೆ ನೋಡಿದ್ರೇನೆ ಕವರ್ ಪೇಜ್ ಇಂದ ಹಿಡಿದು ಲಾಸ್ಟ್ ಪೇಜ್ವರೆಗೂ ನಿಮ್ಗೆ ಯಾವುದೋ ಇನ್ಸ್ಟಾಗ್ರಾಮ್ ನೋಡಂಗಿರುತ್ತೆ. ಅಣ್ಣಂಗೋಸ್ಕರ ಡೆಡಿಕೇಟ್ ಮಾಡಿರೋ ಒಂದು ಪುಸ್ತಕನ ಪ್ಲೀಸ್ ಬಂದು ನೋಡಿ.
ಎಲ್ರಿಗೂ ನಮಸ್ಕಾರ, ನಾನು Snake Shyam ಮಾತಾಡ್ತೀನಿ. ಇದೇ ತಿಂಗಳು 29ನೇ ತಾರೀಕು ಸಂಜೆ 4 ಗಂಟೆಗೆ Mysuru ಇನ ಕಲಾಮಂದಿರದಲ್ಲಿ ಅಡವಿ ಅಲರ್ಟ್ ಫೌಂಡೇಶನ್ ಅವರ ಫೌಂಡರ್ ಆದ ಪವನ್ ಜೋಶಿ ಅವರು ಮತ್ತು ನಾವು ಸೇರಿ ಒಂದು Snakes of Mysore ಅಂತ ಪುಸ್ತಕವನ್ನು ಹಾಗೂ ಕನ್ನಡದಲ್ಲಿ ಉರಗ ತರಂಗ ಅಂತ ಪುಸ್ತಕದ ಬಿಡುಗಡೆ ಸಮಾರಂಭ ಇದೆ. ದಯವಿಟ್ಟು ಎಲ್ಲ ಜನತೆ ಬಂದು ಈ ಪುಸ್ತಕದ ಸಮಾರಂಭಕ್ಕೆ, ಬಿಡುಗಡೆ ಸಮಾರಂಭಕ್ಕೆ ಆಗಮಿಸಿ ನಮಗೆ ಆಶೀರ್ವದಿಸಿ ಪ್ರೋತ್ಸಾಹಿಸಬೇಕು. ಈ ಪುಸ್ತಕದಲ್ಲಿ ಏನಿದೆ ಅಂದರೆ, ಇದರಲ್ಲಿ ಹಾವಿನ ಕಡಿತಕ್ಕೆ ಒಳಗಾದವ್ರಿಗೆ ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು, ಯಾವ ಯಾವ ಕಚ್ಚೋದು ಏನೇನಾಗುತ್ತೆ, ನಮ್ಮ Mysuru ಲ್ಲಿ ಸಿಗ್ತಕ್ಕಂಥ 31 ಜಾತಿಯ ಹಾವುಗಳ ಪರಿಚಯವನ್ನು ಮಾಡಿಕೊಡ್ತೀವಿ. ಜೊತೆಗೆ 4 ಪುಟದಲ್ಲಿ ನನ್ನ ವಿಷಯವನ್ನು ಬರೆದಿದ್ದಾರೆ. ಸೊ ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಎಲ್ಲ ಬಂದು ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ Snake Shyam ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ನ್ಯಾಷನಲ್ ಜಿಯೋಗ್ರಫಿಲೂ ಕೂಡ ನಿಮ್ಮ ಒಂದು ಬಯೋಗ್ರಫಿ ಆ್ಯಕ್ಚುಲಿ ಬಂದಿದೆ. ಸೊ ಇದು ಬಂದಿದೆ ಆ್ಯಕ್ಚುಲಿ ಹಲವಾರು ಚಾನಲ್ಗಳಲ್ಲಿ, ನ್ಯಾಷನಲ್ ಚಾನಲ್ಲು, ಸ್ಟೇಟ್ ಎಲ್ಲ ಕಡೆನೂ ಬಂದಿದೆ.
ಹೌದು, ಹಲವಾರು
ಈ ಒಂದು ಕಾರ್ಯಕ್ಕೆ ಅಂದರೆ ಈಗ ಅಡವಿ ಅಂತೇಳಿ ಯಾರೋ ಒಬ್ಬ ಹೊಸಬ್ರು ಬಂದವರಿಗೆ ಅವ್ರಿಗೆ ಪ್ರೋತ್ಸಾಹ ಕೊಡುವಂಥದ್ದು ಈ ಕಾರ್ಯ ಎಲ್ಲವೂ ಕೂಡ ಆಗ್ತಾ ಇದೆ. ಸೊ ಇದರ ಹಾವಿನ ಬಗ್ಗೆ ಸಂರಕ್ಷಣೆಗೆ ಜನರಿಗೆ ತಿಳುವಳಿಕೆ ಕಡಿಮೆ ಆಗ್ತಿದೆ ಇತ್ತೀಚಿನ ದಿನಗಳಲ್ಲಿ ಅಂತ. ಯಾಕಂದ್ರೆ ಅಷ್ಟೆಲ್ಲ ಅವೇರ್ನೆಸ್ ಇದ್ರೂ ಕೂಡ ಕಡಿಮೆ ಆಗ್ತಿದೆ ಜನರಿಗೆ.
ಅದು ಕಡಿಮೆ ಆಗ್ತಿದೆ ಅನ್ನೋದಕ್ಕಿಂತ ಅವ್ರವ್ರ ಟೆನ್ಷನ್ಲಿ ಅವ್ರವ್ರು ಬದುಕ್ತಿದ್ದಾರೆ. ಇವತ್ತಿನ ಕಾಲದಲ್ಲಿ ಅವ್ರವ್ರ ಟೆನ್ಷನ್ ಅವ್ರು ಬದುಕ್ತಿದ್ದಾರೆ. ಅವ್ರ ಲೈಫ್ ಇವತ್ತೇ ಗೊತ್ತು, ನೀವು ನೋಡಿದ್ದೀರಾ. ಗಾಡಿ ಹತ್ತಿದ ತಕ್ಷಣ, ರೈಲ್ ಹತ್ತಿದ ತಕ್ಷಣ ಲ್ಯಾಪ್ಟಾಪ್ ಓಪನ್ ಮಾಡ್ಕೊಂಡು ಕೂತ್ಕೋತಾರೆ, ಮೀಟಿಂಗು ಅಂತಾರೆ. ಮನೆಯಲ್ಲಿ ಒಂದು ಮಿಕ್ಸಿ ಹಾಕೋಂಗಿಲ್ಲ, ಒಂದು ಬಟ್ಟೆ ಒಗೆಯೋಂಗಿಲ್ಲ, ವರ್ಕ್ ಫ್ರಮ್ ಹೋಮ್ ಆಗ್ಬಿಟ್ಟು ಅಂಥ ಪರಿಸ್ಥಿತಿಲಿದೆ. ಎಲ್ಲ ಟೆನ್ಷನ್ಲಿ ಬದುಕ್ತಿದ್ದಾರೆ ಇವತ್ತು. ಆ ಒಂದು ವಿಷಯದಲ್ಲಿ ನಾ ಹೇಳೋದೇನೆಂದರೆ, ಈ ಹಾವುಗಳ ಪುಸ್ತಕ ಮನೇಲಿದ್ದರೆ ಅವ್ರ ಮನೆಗೆ ಯಾವ ಹಾವು ಬಂತು ಪೇಜ್ ತೆಗೆದು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ವಿಷ ಇದೆಯೋ ವಿಷ ಇಲ್ವೋ ಅಂತ. ಆ್ಯಕ್ಚುಲಾಗಿ ಈ ಪುಸ್ತಕವನ್ನು ಟೇಬಲ್ ಬುಕ್ ಮಾಡಬೇಕು ಅಂತ ಹೋಗಿದ್ದಿದ್ದು. ಒಂದ್ಸಲ ಏನಾಯಿತು, ಪವನ್ ಜೋಶಿಯವರು ಇದೇ 20 ವರ್ಷದಿಂದ ಸಿಕ್ಕಿದ್ರು. ನನಗೆ ಬಾಕ್ಸ್ಗಳು ಮಾಡಿಸ್ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದರು. ಆಯಿತು, ಅವಾಗೇನೋ ಪ್ರಾಬ್ಲಮ್ ಆಯಿತು. ಆಮೇಲೆ ಬಂದರು, ನನ್ನ ಮಗ ಸೂರ್ಯ ಸಿಕ್ದ. ಒಂದಿನ ಹೋದರು, ಒಂದು ಹಾವು ಸಿಕ್ತು. ಎರಡನೇ ದಿನ 18 ಹಾವು ಸಿಕ್ತು. 18 ಹಾವು ಸಿಕ್ಕಿದಾಗ ಇವ್ರು ಹೇಳ್ತಾರೆ, ಇಷ್ಟೊಂದು ಹಾವು ಸಿಗುವಾಗ ಒಂದು ಟೇಬಲಲ್ಲಿ ಬುಕ್ ಮಾಡೋಣ ಅಂತ. ಅವರು ಇವರು ಸೂರ್ಯ ಮತ್ತು ಇವರು ಡಿಸ್ಕಷನ್ ಮಾಡ್ತಾರೆ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಟೇಬಲ್ ಬುಕ್ ಯಾಕೆ ಮಾಡಬೇಕು, ದೊಡ್ಡ ಬುಕ್ಕೇ ಮಾಡೋಣ ಅಂತ ಹೋಗಿ ಆ ಪುಸ್ತಕವನ್ನು ಮಾಡಿ ಇವತ್ತು ರಿಲೀಸ್ ತನಕ ಬಂದಿದೆ. ಇದಕ್ಕೆ 4.5 ವರ್ಷ ತೊಗೊಂಡಿದೆ. ಯಾಕೆಂದರೆ ಪುಸ್ತಕ ಮಾಡೋದು ಸುಲಭ ಅಲ್ಲ, ಪ್ರತಿಯೊಂದು ಇರುತ್ತೆ. ನಾವು ಕೇಳ್ಕೊಳ್ಳೋದಿಷ್ಟೇ, ನಮಗೆ ಗೊತ್ತಿರೋ ನಾವು ಬರ್ದಿದ್ದೀವಿ. ಸಪೋಸ್ ಇದರಲ್ಲಿ ತಪ್ಪಿದ್ರೆ ದಯವಿಟ್ಟು ತಿದ್ದಿ ನಗಕ್ಕೆ ಹೋಗ್ಬೇಡಿ.
ಫಸ್ಟು ನಾನು ಪರಿಚಯ ಮಾಡ್ಕೊಡೋಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಪವನ್ ಜೋಶಿ ಅಂತ. ಸೊ ನಾನು 25 ವರ್ಷದಿಂದ ಕನ್ಸರ್ವೇಷನ್ ಕಲಿತಾ, ಕನ್ಸರ್ವೇಷನ್ ಮಾಡ್ತಾ ಬಂದಿದ್ದೀನಿ. ಸೊ ನಮ್ಮ Adavi alert foundation mainly conservation awareness public ಕೊಡಬೇಕು, ಬೇಸಿಕ್ ಕನ್ಸರ್ವೇಷನ್ ಅವೇರ್ನೆಸ್ಸು ಪಬ್ಲಿಕ್ ಕೊಡಬೇಕು ಅಂತ. Snake Shyam ಅಣ್ಣ ನನಗೆ 22 ವರ್ಷದ ಹಿಂದೆ Mysuru ಲ್ಲಿ ಭೇಟಿ ಮಾಡಿದ್ದು. ಸೊ ಅವ್ರ ಕೆಲಸದ ಬಗ್ಗೆ ನನ್ಗೆ ಮೊದಲೇ ಗೊತ್ತಿತ್ತು. He is A legend ಅಂತ ಹೇಳ್ಬೋದು. Mysuru ಗೆ ಅಲ್ಲ, ಇಡೀ ವರ್ಲ್ಡ್ಗೆ ಗೊತ್ತಿದೆ Snake Shyam ಯಾರು, Snake Shyam ಯಾರು, ಅವ್ರು ಏನು ಕೆಲಸ ಮಾಡ್ತಾರೆ, ಅವ್ರದ್ದು ಏನು ಅಚೀವ್ಮೆಂಟ್ ಇದೆ. 43 ವರ್ಷ ನಾನ್ ಸ್ಟಾಪ್. ಇವತ್ತು ಮಧ್ಯರಾತ್ರಿ ಯಾರು ಫೋನ್ ಮಾಡಿದ್ರೆ ಹೋಗಿ ಹಾವುಗಳನ್ನ ಸಂರಕ್ಷಣೆ ಮಾಡ್ತಾರೆ. That is the greatness of him. ಅವು ಮತ್ತೆ Snake Shyam ಮುಟ್ ಬರಲ್ಲ. ಸೊ ಬುಕ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನಾವು ಯಾವುದೇ ಒಂದು ಪುಸ್ತಕ ತಗೊಂಡ್ರೆ, ಎಸ್ಪೆಷಲಿ ಈ ಹಾವುಗಳ ಬಗ್ಗೆ ಸೈಂಟಿಫಿಕ್ ಅಪ್ರೋಚ್ ಇರತ್ತೆ, ಅದರಲ್ಲಿ ಸೈನ್ಸ್ ಓರಿಯೆಂಟ್ ಇರತ್ತೆ. ಸಾಮಾನ್ಯ ಜನಕ್ಕೆ ಅದು ಅರ್ಥ ಆಗಲ್ಲ. ಡೆಫಿನೆಟ್ಲಿ ಎಜುಕೇಟೆಡ್ ಆಗಿದ್ರೆ, ಅದೇ ಬ್ಯಾಕ್ಗ್ರೌಂಡಲ್ಲಿದ್ದರೆ ಅವ್ರಿಗೆ ಅರ್ಥ ಆಗುತ್ತೆ. ಸುಮಾರು ಫೀಲ್ಡ್ ಗೈಡ್ಸು ಇದೆ, one of the finest field guides ನಮ್ಮ ಸ್ನೇಕ್ಸ್ ಆಫ್ ಇಂಡಿಯಾನ ತಗೊಳ್ಳಿ. ಸಾಮಾನ್ಯ ಮನುಷ್ಯನಿಗೆ ಒಂದು ಪುಸ್ತಕ ಇಲ್ವಲ್ಲ ಅಂತ ನಮ್ಮ ಒಂದು ಥಿಂಕಿಂಗ್ ಇತ್ತು. ಜೊತೆಗೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ 2017 neglected tropical disease ಅಂತ ಡಿಕ್ಲೇರ್ ಮಾಡಿದ್ದಾರೆ. 1 ಲಕ್ಷದ ಮೇಲೆ ಜನ ಸಾಯ್ತಾ ಇದ್ದಾರೆ. ಈಗ ಇತ್ತೀಚೆಗೆ ಕರ್ನಾಟಕನೂ ಅದನ್ನ ಫಾಲೋ ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಾವು ಒಬ್ಬ ಕಾಮನ್ ಮ್ಯಾನ್ಗೆ ಒಂದು ಪುಸ್ತಕ ಮಾಡಲೇಬೇಕು ನಾವು ಅಂತ ಹೇಳಿ ಇದನ್ನು ಸ್ಟಾರ್ಟ್ ಮಾಡಿದ್ದು. 17 ಜನ ಟೀಮ್ ಇದೆ ನಮ್ಮಲ್ಲಿ. ಅವರಿಲ್ಲ ಅಂದರೆ ಈ ಪುಸ್ತಕ ಚಾನ್ಸಸ್ಸೇ ಇಲ್ಲ. 4.5 ವರ್ಷ, 4.5 ವರ್ಷ 100ಕ್ಕಿಂತ ಹೆಚ್ಚು ಟೈಮು Mysuru ಗೆ ಬಂದಿದ್ದೀವಿ. ಅಣ್ಣನ್ನ ನನಗೆ ಗ್ರೇಟೆಸ್ಟ್ ಚಾಲೆಂಜ್ ಅಂದರೆ ಇವ್ರನ್ನ ಹಿಡಿಯೋದು ತುಂಬ ಕಷ್ಟ ಆಗಿತ್ತು. ಸೊ ನನ್ನ ಹೋಲ್ ಕ್ರೆಡಿಟು ನಮ್ಮ 17 ಜನ ಟೀಮು ಕೊಡ್ತೀನಿ. ಈ ಪುಸ್ತಕದಲ್ಲಿ ಏನಿದೆ ಅಂತ ಹೇಳಬೇಕು ನಾನು.
ಈಗ ಕಾಮನ್ ಮ್ಯಾನ್ಗೆ ಅಂತ ಹೇಳಿದ್ರೆ, ಈಗ ಹಾವು ಕಚ್ಚಿದ್ರೆ ಆ ಹಾವು, ಎಸ್ಪೆಷಲಿ 4 ವಿಷಕಾರಿ ಹಾವುಗಳು ಏನಿದೆ ನಮ್ಮಲ್ಲಿ, cobra, Russell's viper, sawscaled viper, krait ಏನಿದೆ, ಅದರಲ್ಲಿ ಯಾವ ವಿಷ ಇದೆ, ಜೊತೆಗೆ ಆ ವಿಷ ನಿಮ್ಮ ಮೈ ಒಳಗೆ ಹೋದರೆ ಏನು ಸಿಂಪ್ಟಮ್ಸ್ ಆಗುತ್ತೆ, ಎಷ್ಟು ನಿಮಿಷ ನಿಮಗೆ ಜೀವ ಉಳಿಸ್ಕೊಳ್ಳೋಕೆ ಟೈಮ್ ಇದೆ, ಪ್ರಿಕಾಷನರಿ ಮೆಷರ್ಸ್ ಏನು, ಪ್ರಿವೆಂಟಿವ್ ಮೆಷರ್ಸ್ ಏನು, ಇದೆಲ್ಲ ನೋಡಿ ನಾವೊಬ್ಬರೇ ಮಾಡಿಲ್ಲ, ಸುಮಾರು ಜನ ಅವ್ರವ್ರ ರೀತಿಯಲ್ಲಿ ಮಾಡಿದ್ದಾರೆ, ಇವತ್ತೂ ಕೆಲಸ ಮಾಡ್ತಾ ಇದ್ದಾರೆ. ನಾವು ನಮ್ಮ ಒಂದು ಪ್ರಯತ್ನ ಮಾಡೋಣ ಅಂತ ಹೇಳಿ ತುಂಬ ಯುನೀಕ್ ಅಪ್ರೋಚಲ್ಲಿ ಮಾಡಿದ್ದೀವಿ. ನಾನು ಎಲ್ಲರಿಗೂ ಇಷ್ಟೇ ಕ್ಯೂರಿಯಾಸಿಟಿ, ಇಷ್ಟೇ ಎನರ್ಜಿ ಲೆವೆಲಲ್ಲಿ ಹೇಳ್ತಾ ಇದ್ದೀನಿ. ಈ ಬುಕ್ಕನ್ನ ನೀವು ಕಣ್ಣಾರೆ ನೋಡಿದ್ರೇನೆ ಕವರ್ ಪೇಜಿಂದ ಹಿಡಿದು ಲಾಸ್ಟ್ ಪೇಜ್ವರೆಗೂ ನಿಮ್ಗೆ ಯಾವುದೋ ಇನ್ಸ್ಟಾಗ್ರಾಮ್ ನೋಡಂಗಿರುತ್ತೆ. ಅಂದರೆ ಆ ಒಂದು ಫೀಲಿಂಗ್, ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಹೇಳ್ತಾ ಇರೋದು. Snake Shyam ಅವ್ರನ್ನ ಒಂದು ಕ್ಯಾರೆಕ್ಟರ್ ಥರ ತಗೊಂಡ್ವಿ. ಏನಕ್ಕಂತ ಹೇಳಿದ್ರೆ ಅನ್ಇಮ್ಯಾಜಿನಬಲ್, ಸಾಮಾನ್ಯ ಮನುಷ್ಯ ಈ Mysuru ಲ್ಲಿ ಹುಟ್ಟಿ ಬೆಳೆದು ಇಡೀ Mysuru ಜನದ ಪರ್ಸೆಪ್ಷನ್ ಚೇಂಜ್ ಮಾಡಿದ್ರು. ಹಾವುಗಳನ್ನ ಸಂರಕ್ಷಿಸಿ, ನನಗೆ ಕರೀರಿ, ಅದನ್ನ ಕೊಲ್ಲಕ್ಕೆ ಹೋಗ್ಬೇಡಿ ಅಂತ. ಯಾರು ಒಬ್ಬರಾದ್ರೂ Mysuru ಲ್ಲಿ ಮಾಡೋಕ್ಕಾಯ್ತಾ? ಅದು ಇದೆ, ಪೊಟೆನ್ಷಿಯಲ್ ಎಲ್ಲರಿಗೂ ಇದೆ, but that is a greatness of him.
ಹಲೋ, ಕಳಿಸ್ಲಿಲ್ಲ ಅಮ್ಮ.
ಜೊತೆಗೆ ಕನ್ನಡ ರಾಜ್ಯೋತ್ಸವ ಅವಾರ್ಡಿಂಗ್, ಇಂಥವ್ರಿಗೆ ನಾವು ಒಂದು ತರಲೇಬೇಕು.
ಇಲ್ಲಮ್ಮ, ಇಲ್ಲಮ್ಮ.
ಜೊತೆಗೆ ಇವತ್ತು ಎಷ್ಟು ಜನ ಉರಗ ತಜ್ಞರಿದ್ದಾರೆ, ಅವರು ಎಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದಾರೆ.
ಹೌದಾ, ಬಂದಿದೆ ಅಂತ ಎಲ್ಲಿ ಹಾಕಿದಾರಂತೆ?
ಸೊ ಈ ಬುಕ್ಕು ಉರಗ ತಜ್ಞರಿಗೂ ಒಂದು ಡೆಡಿಕೇಶನ್ ಇದು.
ಎಲ್ಲಿ ಹಾಕಿದ್ದಾರೆ? ಒಂದು ಫೋನ್ ಮಾಡಬಾರ್ದಾ?
I want all the snake rescuers come, ದಯವಿಟ್ಟು ನಮ್ಮ ಪುಸ್ತಕ ನೋಡಿ, ಪ್ರತಿ ಒಂದು ಮನೇಲೂ ಇರಬೇಕು.
ನಾನು ಇಲ್ಲ ಅಲ್ಲಿ.
ನನಗೆ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಇವೆಂಟಲ್ಲಿ ಡಾಕ್ಟರ್ಸು, ನರ್ಸ್, ರೈತರು, ಇಂಡಸ್ಟ್ರಿಯಲಿಸ್ಟು, ಎಲ್ಲ ರೀತಿ ಜನ ಬಂದು ನಮಗೆ ಪ್ರೋತ್ಸಾಹ ಕೊಟ್ಟು ನಾವು ಮಾಡಿರೋ ಒಂದು ಈ ಕೆಲಸ ಅಣ್ಣಂಗೋಸ್ಕರ ಡೆಡಿಕೇಟ್ ಮಾಡಿರೋ ಒಂದು ಪುಸ್ತಕನ ಪ್ಲೀಸ್ ಬಂದು ನೋಡಿ.